Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮೂಲಂಗಿಯ ಬಗ್ಗೆ ತಿಳ್ಕೊಳ್ಳೋಣ. ಹೆಚ್ಚಿನ ಭಾಗದ ಜನರು ಮೂಲಂಗಿಯನ್ನು ಇಷ್ಟಪಡಲ್ಲ. ಕಾರಣ ಏನು ಅಂತ ನನಗೆ ಗೊತ್ತಿಲ್ಲ. ಆದರೆ ಮೂಲಂಗಿಯಲ್ಲಿರುವ ಪೋಷಕಾಂಶಗಳ ಬಗ್ಗೆ ಗೊತ್ತಾದರೆ ಖಂಡಿತ ದಿನನಿತ್ಯ ಬಳಕೆಯ ತರಕಾರಿಗಳಲ್ಲಿ ಮೂಲಂಗಿಯನ್ನು ಕೂಡ ನೀವು ಸೇರಿಸ್ಕೋತೀರ. ಇದರಿಂದ ಹಲವಾರು ರೀತಿಯ ಆರೋಗ್ಯಕ್ಕೆ ಲಾಭಗಳಿದ್ದಾವೆ. ಹಾಗಾದರೆ ಯಾವ್ಯಾವ ಲಾಭಗಳಿದೆ ಅಂತ ಹೇಳಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೂಲಂಗಿಯಿಂದ ಜೀರ್ಣಕ್ರಿಯೆ ಸುಧಾರಣೆಗೆ ಬರುತ್ತೆ. ಮೂಲಂಗಿಯಲ್ಲಿ ಹೇರಳವಾಗಿ ಫೈಬರ್ನ ಅಂಶ ಇರೋದ್ರಿಂದ ಅಜೀರ್ಣತೆ, ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತೆ. ಪೈಲ್ಸ್ ಬರೋದಕ್ಕೆ ಮುಖ್ಯ ಕಾರಣ ಮಲಬದ್ಧತೆ. ಮೂಲಂಗಿಯಲ್ಲಿರುವ ಅತಿ ಹೆಚ್ಚು ನೀರಿನ ಅಂಶ ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತೆ. ಇದರಿಂದ ಪೈಲ್ಸ್ ಸಮಸ್ಯೆ ಕೂಡ ಪರಿಹಾರ ಆಗತ್ತೆ. ಎರಡನೇದಾಗಿ ನಮ್ಮ ಲಿವರ್ನ ಕಾರ್ಯವನ್ನು ಸಮತೋಲನದಲ್ಲಿ ಇಟ್ಕೊಳ್ಳೋದಕ್ಕೆ ಈ ಒಂದು ಮೂಲಂಗಿ ಸಹಾಯವನ್ನು ಮಾಡುತ್ತೆ. ಅದಲ್ಲದೆ ಇದರಲ್ಲಿ ಅತಿ ಹೆಚ್ಚಾಗಿ ಪೊಟ್ಯಾಷಿಯಂ ಇರೋದ್ರಿಂದ ಬಿ ಪಿಯನ್ನು ಕೂಡ ನಿಯಂತ್ರಣಕ್ಕೆ ತರೋದಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ಹಾಗೆ ಮೂಲಂಗಿಯಲ್ಲಿ ವಿಟಮಿನ್ ಸಿ ಅತಿ ಹೆಚ್ಚಾಗಿ ಇರೋದ್ರಿಂದ ಚರ್ಮಕ್ಕೆ ಮತ್ತು ಕೂದಲಿಗೆ ತುಂಬ ಒಳ್ಳೆಯದು, ಹೊಳಪು ಬರುತ್ತೆ, ಹಾಗೆ ಅದರ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಇನ್ನು ಮೂತ್ರ ಸಂಬಂಧಿ ಸಮಸ್ಯೆಗಳಿಗೆ ಇದು ರಾಮಬಾಣ ಅಂತ ಹೇಳಿದ್ರೂ ತಪ್ಪಾಗಲ್ಲ. ದೇಹದಲ್ಲಿರುವಂಥ ವಿಷಕಾರಿ ಅಂಶಗಳನ್ನ ಹೊರಹಾಕೋದಕ್ಕೆ ಈ ಮೂಲಂಗಿಯಲ್ಲಿರುವಂತಹ ಅಂಶ ಸಹಾಯ ಮಾಡುತ್ತೆ. ಹಾಗೆ ಮೂಲಂಗಿಯಲ್ಲಿ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ಡಯಟ್ ಮಾಡೋರಿಗೆ ಇದು ತುಂಬ ಒಳ್ಳೆಯದು. ಇದರಿಂದ ತೂಕ ನಿಯಂತ್ರಣಕ್ಕೆ ಸಹ ಬರುತ್ತೆ. ಇನ್ನು ಹಲವಾರು ಜನ ಮೂಲಂಗಿಯನ್ನು ಬಳಕೆ ಮಾಡ್ತಾರೆ, ಆದರೆ ಮೂಲಂಗಿಯ ಎಲೆಯನ್ನು ತೆಗೆದು ಬಿಸಾಕ್ಬಿಡ್ತಾರೆ. ಸೊ ಮೂಲಂಗಿಯ ಎಲೆಯಲ್ಲಿ ಕೂಡ ಹಲವಾರು ರೀತಿಯ ಪೋಷಕಾಂಶಗಳಿದ್ದಾವೆ. ಅದರಲ್ಲಿ vitamin A, C, calcium, potassium, ಕಬ್ಬಿಣದ ಅಂಶ, ಪ್ರೋಟೀನ್ ಮತ್ತು ಫೈಬರ್ಗಳು ಅತಿ ಹೆಚ್ಚಾಗಿ ಮೂಲಂಗಿಗಿಂತ ಮೂಲಂಗಿಯ ಎಲೆಗಳಲ್ಲೇ ಹೆಚ್ಚಾಗಿ ಇರುತ್ತೆ. ಮೂಲಂಗಿಯ ಎಲೆಯನ್ನು ತಿನ್ನೋದ್ರಿಂದ ರಕ್ತಹೀನತೆ ಕಡಿಮೆ ಆಗುತ್ತೆ. ಈ ಒಂದು ಎಲೆಗಳಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿರೋದ್ರಿಂದ ರಕ್ತ ಕಣಗಳ ಉತ್ಪಾದನೆಗೆ ಈ ಒಂದು ಮೂಲಂಗಿಯ ಎಲೆಗಳು ಸಹಾಯ ಮಾಡೋದ್ರಿಂದ ಅನಿಮಿಯಾವನ್ನು ನಾವು ತಡೆಗಟ್ಬೋದು. ಅದಲ್ಲದೆ ಈ ಒಂದು ಎಲೆಗಳಲ್ಲಿ ಅತಿ ಹೆಚ್ಚಾಗಿ ಕ್ಯಾಲ್ಶಿಯಂ ಇರುತ್ತೆ. ಸೊ ಕ್ಯಾಲ್ಶಿಯಂ ಅಧಿಕವಾಗಿ ಸಿಗೋದ್ರಿಂದ ನಮ್ಮ ಮೂಳೆಗಳು ಗಟ್ಟಿಯಾಗುತ್ತೆ, ಎಲುಬುಗಳ ಬಲವರ್ಧನೆಗೆ ಇದು ಸಹಾಯವನ್ನು ಮಾಡುತ್ತೆ. ಅದಲ್ಲದೆ ರಕ್ತದಲ್ಲಿರುವ ಸಕ್ಕರೆ ಅಂಶವನ್ನು ಇದು ಕಂಟ್ರೋಲಲ್ಲಿ ಇಟ್ಕೊಳ್ಳುತ್ತೆ. ಡಯಾಬಿಟಿಸ್ನ ನಿಯಂತ್ರಣ ಮಾಡೋದಕ್ಕೆ ಕೂಡ ಈ ಒಂದು ಮೂಲಂಗಿಯ ಎಲೆಗಳು ಸಹಾಯವನ್ನು ಮಾಡುತ್ತೆ. ಅದಲ್ಲದೆ ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಅತಿ ಹೆಚ್ಚಾಗಿ ಇದು ನೀಡುತ್ತೆ. ಈ ಒಂದು ಎಲೆಗಳಲ್ಲಿ ವಿಟಮಿನ್ ಸಿ ಅಧಿಕವಾಗಿರೋದ್ರಿಂದ ನಮ್ಮ ಶರೀರಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುವಲ್ಲಿ ಮೂಲಂಗಿಯ ಎಲೆಗಳು ಸಹಾಯ ಮಾಡುತ್ತೆ. ಸೊ ಯಾರೆಲ್ಲ ಮೂಲಂಗಿ ಎಲೆಗಳನ್ನು ಬಿಸಾಕ್ತಾ ಇದ್ದೀರೋ ದಯವಿಟ್ಟು ಇನ್ಮೇಲೆ ಬಿಸಾಕಬೇಡಿ. ಅದರಿಂದ ಕೂಡ ರೆಸಿಪಿಗಳನ್ನ ರೆಡಿ ಮಾಡಿಕೊಂಡು ತಿನ್ನಿ. ಅದರಿಂದ ನಮ್ಮ ದೇಹಕ್ಕೆ ಹಲವಾರು ರೀತಿಯ ಉಪಯೋಗಗಳಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಕಡೆ ಮೂಲಂಗಿ ಕೆಂಪು ಬಣ್ಣದಲ್ಲಿ ಕೂಡ ಲಭ್ಯ ಇದೆ. ಆದರೆ ನಮ್ಮ ಸೈಡಲ್ಲಿ ಹೆಚ್ಚಾಗಿ ನಾವು ಬಿಳಿ ಮೂಲಂಗಿಯನ್ನೇ ನೋಡ್ತೀವಿ. ಬೇರೆ ಬೇರೆ ಕಡೆಗಳಲ್ಲಿ ಕೆಂಪು ಮೂಲಂಗಿಗಳು ಕೂಡ ಸಿಗತ್ತೆ ಅನ್ನುವಂತಹ ಉಲ್ಲೇಖ ಇದೆ. ಪೈಲ್ಸ್ನ ಸಮಸ್ಯೆ ಇರೋರು ದಿನ ಬೆಳಿಗ್ಗೆ ಮೂಲಂಗಿ ರಸವನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಪೈಲ್ಸ್ನಿಂದ ಬರುವಂಥ ಉರಿ, ನೋವು ಮತ್ತು ರಕ್ತಸ್ರಾವ ಕಡಿಮೆ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಇದು ಪೈಲ್ಸ್ಗೆ ರಾಮಬಾಣ ಅಂತ ಹೇಳಿದ್ರು ತಪ್ಪಾಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಮೂಲಂಗಿಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಇಷ್ಟೆಲ್ಲ ಉಪಯೋಗ ಇರುವಂಥ ಮೂಲಂಗಿಯನ್ನು ನಾವು ದಿನನಿತ್ಯದ ತರಕಾರಿಗಳಲ್ಲಿ ಯಾಕೆ ಸೇರಿಸ್ಕೊಳ್ಬಾರ್ದು? ಖಂಡಿತವಾಗ್ಲೂ ಸೇರಿಸ್ಕೋಬೇಕು. ಮೂಲಂಗಿಯನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಅನೇಕ ರೀತಿಯ ಲಾಭಗಳಿದ್ದಾವೆ. ಪ್ರತಿಯೊಂದು ತರಕಾರಿಗಳಲ್ಲೂ ತನ್ನದೇ ಆದಂತಹ ಪೋಷಕಾಂಶಗಳು ಇರುತ್ತೆ. ಸೊ ಪ್ರತಿಯೊಂದು ತರಕಾರಿನೂ ತಿನ್ನಬೇಕು ಅನ್ನೋದು ನನ್ನ ಆಶಯ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಉಪಯುಕ್ತವಾಗಿತ್ತು ಅಂತ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಹಾಯ ಮಾಡಿ. Thank you so much.